ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಹಾವೇರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರವಾಗಿರ್ತಕ್ಕಂಥ ಯಲುಗಿ ಕ್ಷೇತ್ರದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯ ವಿಷಯದ ಮೇರೆಗೆ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಮತ್ತು ಯಲುಗಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿ ಹಿಡಿಯೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ನೀಲವ್ವ ನಾಗಪ್ಪ ಚವಾಣ್ ಅವರು. ಇವರ ಸಾಧನೆ, ಇವರ ಮುಂದಾಳತ್ವ ಮತ್ತು ಬೆಳಗ್ಗೆ ಹರಿದರೆ ಸಮಾಜ ಸೇವೆಯಲ್ಲಿ ಈ ದಂಪತಿಗಳು ತೊಡಗಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥವ್ರು. ಮತ್ತೆ ಈ ಯಲುಗಿ ಅನ್ನೋದಕ್ಕಿಂತ ಹಾವೇರಿ ತಾಲೂಕು ವ್ಯಾಪ್ತಿಯಲ್ಲಿ, ಸವಣೂರು ತಾಲೂಕು ವ್ಯಾಪ್ತಿಯಲ್ಲಿ, ಶಿಗ್ಗಾಂವಿ ತಾಲೂಕು ವ್ಯಾಪ್ತಿಯಲ್ಲಿ ಸಮಗ್ರ ಅಭಿವೃದ್ಧಿಗೆ ಪಾತ್ರ ವಹಿಸುತ್ತಾ ಮತ್ತು ಅಲ್ಲಿ ಬಂದಿರತಕ್ಕಂಥ ಸಣ್ಣ ಪುಟ್ಟ ಜಗಳವನ್ನು ಹರಿಯೋದಲ್ಲಿ, ಆ ಪರಿಹಾರ ಕೊಡಿಸೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ನಾಗಪ್ಪ ಚವಾಣ್ ಅವರು. ಇವರ ಧರ್ಮಪತ್ನಿಯನ್ನು ಕೂಡ ಏನು ಅಷ್ಟು ಸುಲಭವಾಗಿಲ್ಲ. ಅವರು ಕೂಡ ಒಂದು ರೌಂಡ್ ಏನೋ ಬಂದರೂ ಕೂಡ ದಕ್ಕಿಸ್ಕೊಳ್ಳುವಂಥ ಕೆಪಾಸಿಟಿ ಹೊಂದಿರತಕ್ಕಂಥ ಈ ಛಲವಾದಿಯವರು. ಬನ್ನಿ ವೀಕ್ಷಕರೇ, ನ್ಯೂಸ್ 43 ಇಂಡಿಯಾದ ವಿಶೇಷ ಸಂದರ್ಭದಲ್ಲಿ ಈ ದಂಪತಿ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಅಮ್ಮ ನಮಸ್ತೆ.
ನಮಸ್ತೆ.
ಮೊಟ್ಟ ಮೊದಲಿಗೆ ನಾನು ಈ ಕ್ಷೇತ್ರದ ಬಗ್ಗೆ ಮಾತನಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ, ತಾವು ಯಾರು, ಏನು, ಎಲ್ಲಿಂದ ಆಯ್ಕೆ ಆದ್ರಿ, ಯಾಕೆ ರಾಜಕೀಯಕ್ಕೆ ಬಂದ್ರಿ ಹೇಳ್ರಿ.
ನಾವು ಯಲುಗಿ ಕ್ಷೇತ್ರ, ನಮ್ಮದು ಯಲುಗಿ ಕ್ಷೇತ್ರ, ಸವಣೂರು ತಾಲೂಕು, ಜಿಲ್ಲಾ ಪಂಚಾಯತಿ, ಜಿಲ್ಲಾ ಹಾವೇರಿ.
ಜಿಲ್ಲಾ ಹಾವೇರಿ. ತಮ್ಮ ಹೆಸರು ಅಮ್ಮ ಪೂರ್ಣ?
ನಾಗಪ್ಪ, ನೀಲವ್ವ ನಾಗಪ್ಪ ಚವಾಣ್.
ನೀಲವ್ವ ನಾಗಪ್ಪ ನಾಗಪ್ಪ ಅವ್ರು ನಿಮ್ಗೆ ಏನಾಗ್ಬೇಕು?
ಚವಾಣ್. ನಮ್ಮ ಮನೆಯವರು.
ನಿಮ್ಮ ಯಜಮಾನ.
ನಮ್ಮ ಯಜಮಾನ್ರು.
ಸರಿ ಅಮ್ಮ. ತಾವು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆದ್ರಿ. ಆಯ್ಕೆಯಾದ ನಂತರ ಯಾವ್ಯಾವ ಮತಕ್ಷೇತ್ರದಲ್ಲಿ 2016ರಲ್ಲಿ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ತಾವು ಮತದಾರ ಹತ್ರ ಮತವನ್ನು ಕೇಳಲಿಕ್ಕೆ ಹೋಗ್ತಾ ಇದ್ರಿ? ಆ ಕೇಳಲಿಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಮತದಾರರು ಯಾವ ಕೆಲಸದ ಬಗ್ಗೆ ನಿಮ್ಮ ಮುಂದಗಡೆ ಹೇಳ್ತಾ ಇದ್ರು? ಈ ಕೆಲಸ ಆಗ್ಬೇಕು, ಆ ಕೆಲಸ ಆಗ್ಬೇಕಂತ ಹೇಳ್ತಿದ್ರು. ಯಾವ ಕೆಲಸ?
ಎಲ್ಲ ರೋಡಿನ ಕೆಲಸ ಆಗಬೇಕು, ಮನೆ ಮನೆ ಮಾಡಿಕೊಡ್ಬೇಕು, ನಮಗೆ ರೇಷನ್ ಕಾರ್ಡ್ ಮಾಡಿಕೊಡ್ಬೇಕು, ಎಲ್ಲ ಕುಡಿಯೋ ನೀರು ಮಾಡಿಕೊಡ್ಬೇಕು ಅಂಥೇಳಿ ಎಲ್ಲ ಕೇಳಿದರು.
ಈ ಕೆಲಸವನ್ನು ಯಾವ ರೀತಿ ಪರಿಹಾರ ಕೊಡಿಸೋದ್ರಲ್ಲಿ ಯಶಸ್ವಿ ಆದ್ರಿ?
ನಾವು ಎಲ್ಲ ಕಡೆ ಯಶಸ್ವಿ ಆದ್ವಿ.
ಸರಿ, thank you. ವೀಕ್ಷಕರೇ, ಇಷ್ಟೊತ್ತು ಯಲುಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ನೀಲವ್ವ ನಾಗಪ್ಪ ಚವ್ಹಾಣ್ ಅವರು ಮಾತನಾಡಿದರು. ಅವರ ಯಜಮಾನರಾಗಿರ್ತಕ್ಕಂಥ ಮತ್ತು ಕಾಂಗ್ರೆಸ್ ಪಕ್ಷದ ಹಾವೇರಿ ಹಾವೇರಿ ಜಿಲ್ಲೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ನಾಗಪ್ಪ ಚವ್ಹಾಣ್ ಅವರು ಪ್ರತಿಯೊಂದು ಬಾರಿಯಲ್ಲಿ ಕೂಡ ಹೊಸಬರಿಗೆ ಬದಲಾವಣೆಯಲ್ಲಿ ಬರುವಂತ ರೀತಿಯಲ್ಲಿ ನಮಗೊಂದು ಬಾರಿ ಅವಕಾಶ ಯಾಕೆ ಸಿಗಬಾರ್ದು, ಅದು ಜಿಲ್ಲಾ ಪಂಚಾಯತಿ ಆಗಿರಲಿ, ಅದು ವಿಧಾನಸಭೆ ಚುನಾವಣೆ ಆಗಿರ್ಲಿ. ಈ ಸಂದರ್ಶನ ವಿಷಯದಲ್ಲಿ ನಮ್ಮ ಜೊತೆ ನಾಗಪ್ಪ ಚವ್ಹಾಣ್ ಇದ್ದಾರೆ. ಆದ್ರೆ ಇವರು ರುದ್ರಪ್ಪ ಲಮಾಣಿಗೆ ವಿರುದ್ಧವಾಗಿ ಇರಲಿಲ್ಲ. ರುದ್ರಪ್ಪ ಲಮಾಣಿಯವರ ಬೆಂಬಲದಿಂದ, ರುದ್ರಪ್ಪ ಲಮಾಣಿಯವರ ಗೆಳೆತನದಿಂದ ಬಂದಿರತಕ್ಕಂಥ ಈ ಒಂದು ಎಲ್ಲ ಒಂದು ಸರ್ಕಲ್ದಿಂದ ಆದ್ರೂ ಕೂಡ ಎಲ್ಲೋ ಒಂದು ಕಡೆ ನಮಗೊಂದು ಆಸೆ ಇರುತ್ತೆ, ಜಿಲ್ಲಾ ಪಂಚಾಯತಿಗೆ ನಾವು ಸೀಮಿತವಾಗಿ ಇರಬಾರ್ದು, ನಾವು ಕೂಡ ಮುಂದೆ ವಿಧಾನಸಭೆ ಮೆಟ್ಟಿಲು ಹತ್ತಬೇಕು, ವಿಧಾನಸಭೆಯಿಂದ ಈ ಕ್ಷೇತ್ರ ಕೆಲಸ ಮಾಡ್ಬೇಕಂತೇಳಿ ಕನ್ಸು ಕಟ್ಕೊಂಡಿರ್ತಕ್ಕಂಥ ನಾಗಪ್ಪ ಚಲವಾದಿ ಅವ್ರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನ್ಯೂಸ್ 43 ಇಂಡಿಯಾದ the leader of ಜಿಲ್ಲಾ ಪಂಚಾಯತ್ ಕ್ಷೇತ್ರ ಮತ್ತು ಈ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದೀರಿ. ಈಗ ಮಾತನಾಡಿದಾಗೆ ನಿಮ್ಮ ಧರ್ಮಪತ್ನಿಯವರು ಯಲುಗಿ ಕ್ಷೇತ್ರದ ಸದಸ್ಯರಿದ್ದಾರೆ.
ಹೌದು.
ಮುಂದೆ ಕೂಡ ನೀವು ಆಯ್ತು, ನಿಮ್ಮ ಧರ್ಮಪತ್ನಿಯರು ಆಯ್ತು, ಜಿಲ್ಲಾ ಪಂಚಾಯತಿ ಸದಸ್ಯರು ಕೂಡ ಇದ್ದೀರಿ. ಎಲ್ಲೇ ಒಂದು ಕೂಡ ಕನಸಿನಲ್ಲಿ ಮತ್ತು ಜನರ ಹರಕಿ ಮಾತಿನಿಂದ ನೀವು ಕೂಡ ಒಂದು ಶಾಸಕರಾಗುವಂತ ಬಲದಿಂದ ಕೂಡ ತಾವು ಇದ್ದೀರಿ.
ಹೌದು.
ಹೇಗೆ ಸರ್, ಈ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ತಾವು ಬಂದ ನಂತರ ಯಾವ ರೀತಿ ಕೆಲಸಕ್ಕೆ ಕೈ ಹಾಕಿದ್ರಿ, ಯಾವ್ಯಾವ ಕೆಲಸಗಳನ್ನು ತಾವು ಮಾಡ್ತಾ ಹೋದ್ರಿ?
ನಾವು ಜನರ ಕಡೆ ಜನರ ಕೆಲಸ ಮಾಡೋದು, ಜನರು ಎದಕ್ಕೂ ಒಳ್ಳೇದಕ್ಕೂ ಇರಲಿ ಕೆಟ್ಟದಕ್ಕೂ ಇರಲಿ, ರಾತ್ರಿ ಇರಲಿ ಹಗಲಿರಲಿ ಜನರ ಕಡೆ ಹೋಗ್ತಿರ್ತೀವಿ. ಜನರ ಕಷ್ಟಗಳನ್ನು ಬಗೆಹರಿಸ್ತೀವಿ. ಜನರು ಏನಾದ್ರು ಸಮಸ್ಯೆ ಇದ್ದರೆ ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡಲಿ, ಎಲ್ಲಿಂದ ನಮ್ಮ ಕೆಲಸ ಯಾವುದೇ ಕೆಲಸ ಬಿಟ್ಟು ಅಲ್ಲಿ ಹೋಗಿ ಜನರ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಕೆಲಸ ಮಾಡ್ತೀವಿ. ಅಲ್ಲ, ಇನ್ನು ನಾವು ನಮ್ಮ ಅವಧಿ ಮುಗಿದ್ರೂ ಕೂಡ ನಾನು ಈಗೂ ನಾನು 3 ವರ್ಷ, ನಾಳೆ ಮೇ 15ಕ್ಕೆ ಒಂದು 3 ವರ್ಷ ಆಯಿತು. ಮುಗಿದ್ರೂ ಕೂಡ ನಾನು ಒಂದು ದಿವಸ ಮನೆಯಲ್ಲಿ ಇರ್ದಂಗೆ ಚಾಕು ಚಪ್ಪದು ಸವಣೂರು ತಹಸೀಲ್ದಾರ್ ಆಫೀಸು, ಯಾರ ಜನರ ಕೆಲಸ ಸರ್ವೆ ಆಫೀಸ್ನಾಗ ಇತ್ತು, ಎಲ್ಲ ಅವ್ರದ್ದು ಆ ಆಧಾರ್ ಕಾರ್ಡ್ ಸಮಸ್ಯೆ ಆಗಿತ್ತು, ತಿದ್ದುಪಡಿ ಇದ್ರು ಅವ್ನು ತಿದ್ದುಪಡಿ ಮಾಡಿಸೋದು, ರೇಷನ್ ಕಾರ್ಡ್ ಮಾಡಿಸೋದು, ಅವನ್ನೆಲ್ಲ ಕೆಲಸದೊಳಗೆ ತೊಡಗಿರ್ತೀನಿ. ಸರ್ ಒಂದು 3-4 ಮಂದಿ ಸರ್ವೆ ಆಫೀಸಿಗೆ ಬೋರ್ಡಿಗೂ ಇವೆಲ್ಲ ಸಮಸ್ಯೆಗಳು ಇರ್ತಾವೆ. ಅಂಥವೆಲ್ಲ ಸಮಸ್ಯೆ ತಹಸೀಲ್ದಾರ್ಗೂ ಅಥವಾ ಸರ್ವೆ ಡಿಪಾರ್ಟ್ಮೆಂಟ್ಗೆ ಹೋಗಿ ಕೇಳಂಥ ಕೆಲಸ ಮಾಡ್ತೀನಿ.
ಸರಿ ಸರ್, ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ತಾವು ಯಲುಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ನಿಮಗೆ ಬರುತ್ತೆ.
ಹಾಂ,
ಇದು ತಾಲೂಕು ವ್ಯಾಪ್ತಿಯಲ್ಲಿ ಶಿಗ್ಗಾಂವಿಗೆ ಸೇರುತ್ತೆ,
ಸವಣೂರು.
ಸವಣೂರಿಗೆ ಸೇರುತ್ತೆ, ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ.
ಹ್ಞೂ,
ವಿಧಾನಸಭೆ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಹಾವೇರಿಗೆ ಹೋಗುತ್ತೆ.
ಹೌದು, ಹಾವೇರಿ ಹೋಗ್ತೀನಿ.
ಆದ್ರೆ ಜಿಲ್ಲಾ ಹಾವೇರಿಗೆ ಹೋಗೋದ್ರಿಂದ, ಜಿಲ್ಲಾ ಪಂಚಾಯತಿ ಕ್ಷೇತ್ರ ಹಾವೇರಿಗೆ ಹೋಗೋದ್ರಿಂದ ಇದು ಲೋಕಸಭೆ ವಿಧಾನಸಭೆ ಚುನಾವಣೆ ಹಾವೇರಿಗೆ ಹೋಗುತ್ತೆ.
ಹಾಂ,
ಈ ಚುನಾವಣೆಯಲ್ಲಿ ಕಳೆದ ಒಂದು 16ನೇ ಚುನಾವಣೆ 2016ರಲ್ಲಿ ನಡೆದಿರ್ತಕ್ಕಂಥ ನಿಮ್ಮ ಚುನಾವಣೆಯಲ್ಲಿ ತಾವು ಯಾವ ರೀತಿ ಕೆಲಸಗಳನ್ನು ಮಾಡ್ತಾ ಹೋದ್ರೆ ಜನರಿಂದ ಬೇಡಿಕೆಗಳನ್ನು ಏನೇನು ಬರ್ತಾ ಇದ್ದು ನಿಮ್ಮ ಮುಂದುಗಡೆ?
ಹಳ್ಳಿ ಡೈಲಿ ನಾನು ಬೆಳಗ್ಗೆ 9 ಗಂಟೆಗೆ ಮನೆಯಲ್ಲಿ ಟಿಫನ್ ನಾಷ್ಟ ಮಾಡಿ ಬೆಳಗ್ಗೆ ಬಿಡ್ತಿದ್ದೆ ನಾನು. ನನ್ನ 16 ಹಳ್ಳಿ, 16 ಹಳ್ಳಿ ವಾರ ದಿವ್ಸಕ್ಕೆ 4 ಹಳ್ಳಿ ಹೋಗ್ತಿದ್ದೆ ನಾನು. ದಿವಸ ನಾ ಅದು ಅಧಿಕಾರ ಬಂದ ನಂತರ ನಿಮ್ಗೇನು ಸಮಸ್ಯೆ ಐತಿ, ನಮ್ಮ ಕಾರ್ಯಕರ್ತರಲ್ಲಿ ಕುಡಿಸ್ತಿದ್ದೆ, ಏನಾಗ್ಬೇಕಪ್ಪ, ಏನು ಸಮಸ್ಯೆ ಐತಿ, ಆ ಸಮಸ್ಯೆಯನ್ನು ನನ್ನ ಗಮನಕ್ಕೆ ತಗೊಂಡು ಅಂಥ ದಿನ ಆ ಸಮಸ್ಯೆ ಜಿಲ್ಲಾ ಪಂಚಾಯತಿ ಆಗಿರ್ಬೋದು ಕೆಲಸ, ಅಥವಾ ತಾಲೂಕು ಪಂಚಾಯತಿ ಆಗಿರ್ಬೋದು, ಅಥವಾ ತಹಸೀಲ್ದಾರ್ ಆಫೀಸ್ನಲ್ಲಿರ್ಬೋದು, DC ಆಫೀಸ್ನಲ್ಲಿರ್ಬೋದು, ಅವರೆಲ್ಲ ಕೆಲಸ ಇವತ್ತಿಲ್ಲ ನಾಳೆ ಇಂಥ ದಿನ ಮಾಡಬೇಕು, ಇವತ್ತು ಅವ್ರು ಕರ್ಕೊಂಡು ಹೋಗೋದು, ಕೆಲಸ ಮಾಡಬೇಕು ಇದನ್ನು ಅಂತ ಹೇಳೋದು, ಕೆಲಸ ಮಾಡಿಸೋದು, ಏ ಇಲ್ಲ ನಾಳೆ ಬರ್ರಿ ಸರ್, ನಾಳೆ ಮತ್ತೆ ಹೋಗೋದು, ಅವ್ರು ಕೆಲಸ ಮಾಡಿ ಅವ್ರು ಸಂಪೂರ್ಣವಾಗಿ ಎಲ್ಲ ಬಗೆಹರಿಸೋದು. ಮಕ್ಕಳ ಹಾಸ್ಟೆಲ್ಲು ಅಥವಾ ಡಿಗ್ರಿ ಓದ್ತಿರ್ಬೋದು, PUC ಓದ್ತಿರ್ಬೋದು, ಇಲ್ಲ SLC ಓದು ಅಂಥ ಮಕ್ಕಳು ನನ್ನ ಗಮನಕ್ಕೆ ಯಾವುದೇ ಬರಲಿ, ಯಾವುದೇ ಕಾಸ್ಟಿನ ಬಂದರೂ ಕೂಡ ನಾನು ಚಪ್ಪ ತುಕ್ಕೋದು ಒಂದು ರಿಜೆಕ್ಟ್ ಆದಂಗೆ ಅಂತ ಮಾಡಿಸ್ಕೊಡ್ತೀನಿ. ನಮ್ಮ ರುದ್ರಪ್ಪ ಲಮಾಣಿಗೆ ಇರಲಿ ಟೈಮ್ನಾಗ MLA ಇರಲಿಲ್ಲ, 18 ಚುನಾವಣೆಯಲ್ಲಿ ಇಲ್ಲಿ ಸೋತಿದ್ರು ಅವರು. ಆ ಬಳಿಕ ನಾನು ಅವಾಗ ಅಧಿಕಾರದಲ್ಲಿದ್ದೆ 21ರ ಮಟ್ಟ. ಅವತ್ತು ನಾನು ಹೋಗಿ ಆಫೀಸ್ಗೆ ಹೋಗಿ ಸಮಾಜ ಕಲ್ಯಾಣ ಅಥವಾ BCM ಇಲಾಖೆ ಹೋಗಿ ನಾನು ಖುದ್ದಾಗಿ ನಿಂತ ಇವ್ರ ಪರ್ಸೆಂಟೇಜು ಐತಿ, ಇಲ್ಲ ಆನ್ಲೈನ್ ಐತ್ರಿ, ಆನ್ಲೈನ್ ಇರಲಿ ಬಿಡ್ರಿ, ಆನ್ಲೈನ್ ಇರ್ತೈತಿ ಹೋಗ್ತೈತಿ, ಅವ್ರು ಹಾಸ್ಟೆಲ್ ಮಾಡಿಸೋದು, ಮಕ್ಕಳ ಹಾಸ್ಟೆಲ್. ನನ್ನ 16 ಹಳ್ಳಿ ಅಲ್ದಾನ ಬೇರೆ ಬೇರೆ ಕ್ಷೇತ್ರದೊಳಗೆ ನಮ್ಮ ಅತ್ತಿಮುತ್ತೂರು ಹುಬ್ಳಿ ಒಳಗೆ ಎಷ್ಟೋ ಜನರು ಹಾಸ್ಟೆಲ್ ಮಾಡಿಸ್ಕೊಡ್ತೀನಿ. ಅದರಿಂದ ಮೊರಾರ್ಜಿ ಸ್ಕೂಲು ಮಾಡಿಸ್ಕೊಡ್ತೀನಿ, ಮೌಲಾನಾ ಆಜಾದ್ ಸ್ಕೂಲು ಹುಬ್ಳಿ ಒಳಗೆ ಅಲ್ಲೇ ಮಾಡ್ಸೀನಿ. ಅಂಥವು ಭಾಳ ಶಾಲೆ ಮಕ್ಕಳು ಭಾಳ ಮಾಡ್ಸೀನಿ ನಾನು.
ಸರಿ ಸರ್, ನಿಮ್ಮ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ 2016ರಲ್ಲಿ ನಿಮ್ಮ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ.
ಹೌದು, ಹೌದು.
ಅವಾಗ ಇವರು ಸಕ್ಕರೆ ಮತ್ತು ಜವಳಿ ಕಾರ್ಖಾನೆಯ ಸಚಿವರು ಕೂಡ ಆಗಿದ್ದರು, ಅವರು ರುದ್ರಪ್ಪ ಲಮಾಣಿ ಅವರು.
ಮಂತ್ರಿ ಇದ್ರು, ಮುಜರಾಯಿ ಮಂತ್ರಿ ಇದ್ರು. ಹೌದು,
18ರಲ್ಲಿ ಪರಾಭವಗೊಂಡ್ರು. ಅವಾಗ ನೆಹರು ಓಲೇಕರ್ ಅವರು ಬಂದ್ರು.
ಹೌದು.
ಅವಾಗಿನ ಶಾಸಕರು ನಿಮಗೆ ಯಾವ ರೀತಿ ಬೆಂಬಲಿಸ್ತಿದ್ರು ನಿಮ್ಮ ಈ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಅಭಿವೃದ್ಧಿ ಮತ್ತು ಅನುದಾನ ಕೊಡೋದ್ರಲ್ಲಿ?
ಅಲ್ಲಲ್ಲ ಅಲ್ಲಲ್ಲ,
ಅವಾಗೂ ಕೂಡ ಈ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂತ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರ, ಈ ವಿಧಾನಸಭಾ ಕ್ಷೇತ್ರ ತಾಲೂಕದಲ್ಲಿ ಬರ್ತದೆ.
ಹಾಂ, ನಮ್ಮ
ಇಲ್ಲಿಯ ಶಾಸಕರು ನಿಮ್ಗೆ ಹೆಂಗ್ ಬೆಂಬಲಿಸ್ತಿದ್ರು? ಅವಾಗ ಅಭಿವೃದ್ಧಿಗೆ ಪಾತ್ರ ಏನ್ ವಹಿಸಿದ್ರು?
ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಗ್ರಾಂಟ್ ಬರ್ತಿತ್ತು, ಆ ಗ್ರಾಂಟ್ ಒಳಗೆ ನಾ ಏನು ಅಭಿವೃದ್ಧಿ ಕೆಲಸ ಮಾಡಬೇಕು ಅದನ್ನು ಮಾಡ್ತಿದ್ದೆ. MLA ಗಮನಕ್ಕೆ ಹೇಳಿದ್ರು, MLA ನಾ ಮಾಡ್ತೀನಿ ಬಿಡಪ್ಪ ಅಂತಿದ್ರು ಅವರು. ನೆಹರು ವಾಲೇಕರ್ ಅವರು ನಾ ಮಾಡ್ತೀನಿ ರೀ ಅಂತ ಹೇಳ್ತಿದ್ರು. ಅಷ್ಟಕ್ಕಷ್ಟ ಹೋಗ್ತಿದ್ವಿ, ಬೇರೆ ಪಾರ್ಟಿಯವರು ಇದ್ದರಿಂದ, ನಮ್ಮ ಪಾರ್ಟಿಯವ್ರು ಇರಲಿಲ್ಲ. ಅದಕ್ಕೆ ನಾನು ಅವ್ರು ಮಾಡ್ತಿದ್ರೋ ಇಲ್ಲ ಗೊತ್ತಿಲ್ಲ, ನಾನು ವಿಶೇಷ ಅನುದಾನ ತಂದು ಅಭಿವೃದ್ಧಿಯನ್ನು ಮಾಡಿದ್ದೀನಿ. ನಾನು ಹೊಲವಾರಿಗೆ ಹೋಗೋ ರೋಡು, ನಮ್ಮ ಹೊಲ ನಮ್ಮ ದಾರಿ ಅದನ್ನು ಮಾಡಿಸಿದ್ದೀನಿ.
ನಮ್ಮ ಹೊಲ ನಮ್ಮ ದಾರಿ.
ಅಲ್ಲಿಂದ ಕುಡಿಯೋ ನೀರನ್ನು ಮಾಡಿಸೀನಿ. ಇಲ್ಲೇ ಬೇನೋಳಿ, ಅದು ಶಿಗ್ಗಾಂವ್ ಮತಕ್ಷೇತ್ರದ ಅಲ್ಲಿನ ಕುಡಿಯೋ ನೀರು, ಹೊಳೆ ನೀರು ಬರ್ತೈತಿ. ಅಲ್ಲಿಂದ ತೊಂಡೂರಿಂದ ಡೈರೆಕ್ಟ್ವಾಗಿ 32 ಲಕ್ಷ ವಿಶೇಷ ಅನುದಾನ ತಗೊಂಡು ಬಂದು ಡೈರೆಕ್ಟ್ ಕುಡಿಯೋ ನೀರಿನ ಕೆಲಸ ಮಾಡಿಕೊಟ್ಟೆ. ಅಲ್ಲೇ ಬೇನಹಳ್ಳಿ ಅಂತ ಊರೈತಿ, ಆ ಊರಿಗೆ ಮಾಡಿದ್ದೆ.
ನನ್ನ ಜಿಲ್ಲಾ ಪಂಚಾಯತ್ ಓವರ್ ಟ್ಯಾಂಕ್ 5 ಓವರ್ ಟ್ಯಾಂಕ್ ಮಾಡಿಸಿದೆ. ಸ್ಪೆಷಲ್ ಗ್ರಾಂಟ್ ತೊಗೊಂಡು ಬಂದು ಓವರ್ ಟ್ಯಾಂಕ್ ಮಾಡಿಸಿದೆ. ಅಂಥವಕ್ಕೆಲ್ಲ ಕುಡಿಯೋ ನೀರಿನ RO plant, ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರಿನ ಘಟಕ ಇಲ್ಲಿ ಮಾರುತಿಪುರ ಐತಿ, ಅಲ್ಲಿಪುರ, ಬೇನಹಳ್ಳಿ, ನಮ್ಮಲ್ಲಿ ಎಲುಗಲ್ಲಿ ಊರಾಗಿತ್ತು, ಪರಮಾಡಿಯಲ್ಲಿ ಇದ್ದಿದ್ದಿಲ್ಲ. ಸಪ್ರೇಟಾಗಿ ಗ್ರಾಂಟ್ ಹಾಕಿಸ್ಕೊಂಬಂದು ಮಾಡಿದ್ನ. ಅವಾಗ ಯಾವಾಗ ರುದ್ರಪ್ಪ ಲಮಾಣಿಯವ್ರು ಇದ್ದಾಗ ಮಾಡಿದ್ದೆ ಅದನ್ನು.
ಸರಿ ಸರ್,
ನೀರಿನ ಟ್ಯಾಂಕಿ ಮತ್ತು ರೋಡು,
ಹೇಳ್ರಿ.
ಸಿರ್ಗುಡ್ಗಿಲಿಂದ ಎಲುಗಿ ಬರೋ ರೋಡು ಮಾಡ್ಸೀವಿ ರೀ. ಮತ್ತು ನಮ್ಮ ನಮ್ಮ ಹೊಲ ನಮ್ಮ ದಾರಿ ಎಲ್ಲ ಮಾಡ್ಸೀವಿ.
ಸಿದ್ದಾಪುರ
ಸಿದ್ದಾಪುರ ರೋಡ್ ಮಾಡ್ಸೀವಿ ಮತ್ತು ನಾಯಕೇರಿ ರೋಡ್ ಮಾಡ್ಸೀವಿ.
ಈಗ ನಮ್ಮ ಹೊಲ ನಮ್ಮ ದಾರಿ ನಾಯಕರಾಗ ಹೊಲ ಮನೆ ಹೋಗೋ ರೈತರಿದ್ದರು, ಅಲ್ಲಿ ಮಾಡಿಸಿದ್ವಿ. ಹೂನ್ ಶಿಗ್ಲಿ ಒಳಗೆ ಮಾಡಿಸೀವಿ, ಸಿದ್ದಾಪುರದಾಗ ಮಾಡಿಸಿವಿ ಸಾಕಷ್ಟು ಅಭಿವೃದ್ಧಿ, ಇಲ್ಲಿ ನಮ್ಮ ಯಲುಗಿ ಒಳಗೆ ಮಾಡಿಸೀವಿ. ಅಂಥವೆಲ್ಲ ಅಡ್ಡಾಡಿ ಬೆಂಗಳೂರು ಮಟ್ಟ ಅಡ್ಡಾಡಿ ಅಭಿವೃದ್ಧಿ ಮಾಡ್ಬೇಕನ್ನಿಸ್ತದ ವಿಚಾರದೊಳಗೆ ನಾವು ಹಿಂಜೆಟ್ ಮಾಡಲಿ. ಯಾವ ZP member ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಮ್ಮದು ಆದಂಥ ಲೆಟರ್ ಜಿಲ್ಲಾ ಪಂಚಾಯತ್ ಒಳಗೆ ಟೈಪ್ ಹೊಡಿಸ್ಕೊಂಡು ಏನು ಮಾಡಬೇಕು ಅಂಥೇಳಿ ನಾವು ಅದನ್ನೆಲ್ಲ ಮಾಡಿದ್ದೀವಿ.
ಸರಿ ಸರ್, ಈ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಆಶ್ರಯ ಮನೆಗಳನ್ನು ಕೆಲವೊಂದಿಷ್ಟು ಬಡ ಜನ ಇರ್ತಾರೆ, ಅವರಿಗೆ ಅಷ್ಟು ಆರೋಗ್ಯ ಪರಿಸ್ಥಿತಿ ಹದಗೆಟ್ಟು ಹೋಗಿರ್ತೈತಿ, ಸರಿಯಾಗಿರೋದಿಲ್ಲ. ಅಂತ ಜನರಿಗೆ ತಾವು ಯಾವ ರೀತಿ ಫಿಲ್ಟರ್ ಮಾಡಿ, ಅಂದ್ರೆ ಯಾವ ರೀತಿ ಯಾವ ಜನರಿಗೆ ಕೊಡಬೇಕು, ಹೆಂಗ್ ಕೊಡ್ಬೇಕು ಅಂತ ಕ್ಯಾಲ್ಕುಲೇಟ್ ಮಾಡಿ ಹೆಂಗ್ ತಲುಪಿಸ್ತೀರಿ ಸರ್ ನೀವು?
ನಮ್ಗೆ ಜಿಲ್ಲಾ ಪಂಚಾಯತಿ ಒಳಗೆ ಆಶ್ರಯ ಮನೆ ಅನ್ನೋದು ಬರ್ತಿದ್ದಿಲ್ಲ. ನಮ್ಮದೇ ಆದಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇಟ್ಕೊಂಡು, PDO ಇಟ್ಕೊಂಡು, ಇವರು ಅರ್ಹರದಾರ ಫಲಾನುಭವಿ, ಇವರಿಗೆ ಆದಂಥ ಮನೆ ಕೊಡಬೇಕು ಅಂಥೇಳಿ ಸರ್ಕಾರದ ಮನೆಗೆ ಬಂದ ಕೂಡಲೇ ನಮಗೂ ಕರೆಸ್ತಿದ್ರು. ನಾವು ಹೋಗಿ ಇಂಥವ್ರಿಗೆ ಫಲಾನುಭವಿಗೆ ಮನೆ ಕೊಡ್ಬೇಕು, ಇಲ್ಲ ನೀವು ಜಿಲ್ಲಾ ಪಂಚಾಯತಿ ಗ್ರಾಂಟ್ ಅಲ್ಲ, ನಮ್ಮ ಗ್ರಾಮ ಪಂಚಾಯತಿ ಇದು ಸರ್ಕಾರ ಅನುದಾನ, ಇಂಥವ್ರು ಅರ್ಹರದಾರ ಅವ್ರಿಗೆ ಕೊಡ್ಬೇಕಂತೇಳಿ ಅಂಥವ್ರಿಗೆ ಮನೆಯೂ ಮಾಡಿಸಿದ್ವಿ.
ಸರಿ ಸರ್, ಈ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಈ CC ರಸ್ತೆಗಳನ್ನಾಗಿರ್ಲಿ ಅಥವಾ CC ಗಟರ್ಗಳನ್ನಾಗಿರ್ಲಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗಳನ್ನಾಗಿರ್ಲಿ, ಒಂದು ಓವರ್ ಟ್ಯಾಂಕ್ ವ್ಯವಸ್ಥೆ ಆಗಿರ್ಲಿ ಅಥವಾ ಮಿನಿ ಟ್ಯಾಂಕಿನ ವ್ಯವಸ್ಥೆಗಳನ್ನಾಗಿರ್ಲಿ, ಯಾಕಂದ್ರೆ ತಮಗೂ ಕೂಡ ಗೊತ್ತಿರಬೇಕು, ಕಳೆದ 2010ರಿಂದ ಇಲ್ಲಿಯವರೆಗೆ ಬಿಸಿಲಿನ ಪ್ರಭಾವ ಅತಿ ಹೆಚ್ಚಾಗಿ ಬರ್ತಾ ಇದೆ, ಡೌನ್ ಆಗ್ತಾ ಇಲ್ಲ, ಹೆಚ್ಚಿಗೆ ಹೋಗ್ತಾ ಇದೆ.
ಹ್ಞೂ ಹೌದು ಹೌದು ಹೌದು.
ಅಂತ ಸಂದರ್ಭದಲ್ಲಿ ಅದು ಒಂದು ನಿಮ್ಮ ಬಯಲುಸೀಮೆ ವಾತಾವರಣ, ಈ ನೀರಿನ ವ್ಯವಸ್ಥೆಗೆ ಯಾವ ರೀತಿ ಮಾಡಿದ್ರಿ?
ನಾವು ಹೆಚ್ಚಿಗೆ ಬೋರ್ ಹಾಕ್ಸೋದು, ಅಲ್ಲೇ 700 ಅಡಿಗೆ ಹೋಗಲಿ ಅದು ಬೋರಿನ ಗಾಡಿ ತಂದು ಬೋರ್ ಹಾಕ್ಸೋದು, ಕುಡಿಯೋ ನೀರಿನ ಸಪ್ರೇಟ್ ಮಾಡೋದು, ಅಲ್ಲಿಂದ ಪೈಪ್ಲೈನ್ ಮಾಡಿಸೋದು. ಅಲ್ಲೇ ನಮ್ಮಲ್ಲೇ ಒಂದು 2017ರೊಳಗೆ ಭಾಳ ಸಮಸ್ಯೆ ಇತ್ತು ಕುಡಿಯೋ ನೀರು ನಮ್ಮ ಭಾಗ ನಮ್ಮ ಊರಲ್ಲಿ. ವಿಶೇಷ ಅನುದಾನಕ್ಕಿಂತ ನಾನು ಈಗ ಕುಡಿಯೋ ನೀರು ಯಾವುದೇ ಗ್ರಾಂಟ್ ಇಲ್ಲ ಅಥವಾ ಯಾವುದೇ ಎಕ್ಷನ್ ಪ್ಲಾನ್ ಇಲ್ದಾನ 16 ಲಕ್ಷ ಅಡ್ವಾನ್ಸ್ ಕೆಲಸ ಮಾಡಿಸಿದೆ. ಯಾಕೆ ಕುಡಿಯೋ ನೀರು 17ರೊಳಗೆ ಭಾಳ ಸಮಸ್ಯೆ ಇತ್ತು, ಬರಗಾಲ ಇತ್ತು, ನಮ್ಮದೇ ಸರ್ಕಾರ ಇತ್ತು. ಮುಂದೆ MLA ಚುನಾವಣೆ 18ರೊಳಗಿದ್ದು ನಾಳೆ ನಮ್ಗೆ ಎಫೆಕ್ಟ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಅಲ್ಲಿ ಹಿರೇಕೆರೆ ಅಂತ ನಮ್ಮೂರೈತಿ ಒಂದು ಹಿರೇಕೆರೆ, ಅಲ್ಲೇ ಒಂದು 3-4 ಬೋರ್ ಹಾಕಿಸಿ ಅಲ್ಲಿಂದ ತುಮಕೂರ್ಗೆ ಹೋಗಿ ಪೈಪ್ ತಂದು ಪೈಪ್ಲೈನ್ ಮಾಡಿಸಿ, ಒಬ್ಬ ಅವ್ನಿಗೆ ಅಡ್ವಾನ್ಸ್ ಹೇಳಿ ನಮ್ಮ ಸ್ವಲ್ಪ ಪರಿಚಯದವಂಗಿದ್ದ ಅವ್ನಿಗೆ ಹಚ್ಚಿ ಕೆಲಸ ಮಾಡಿಸಿದ್ದೆ. 2 ವರ್ಷ ಬೇಕಾಯಿತು ಅದು ಬಿಲ್ ಮಾಡ್ಸೋಕ್ಕೆ. ಅದು ಸ್ವಲ್ಪ ಸ್ವಲ್ಪ ನಾನು ಅನುದಾನ ಕಡಿಮೆ ಇತ್ತು. 18ರೊಳಗೆ MLA ಚುನಾವಣೆ ಆಯಿತು. ಅವಾಗ ನಮ್ಮ ಸರ್ಕಾರ ಬರಲಿಲ್ಲ, ನಮ್ಮ MLA ಬರಲಿಲ್ಲ. ಭಾಳ ಸಮಸ್ಯೆಯಿಂದ ಅದನ್ನು ದುಡ್ಡು ಕೊಟ್ಟು ಯಶಸ್ವಿ ಮಾಡಿಸಿದ್ದೆ ನಾನು. ಅದು ಪೈಪ್ಲೈನ್ ಇವತ್ತವರೆಗೂ ಕುಡಿಯೋ ನೀರು ಅಲ್ಲಿಂದನೇ ಬರ್ತೈತಿ, ಅಲ್ಲಿಂದನೇ ಕುಡಿಯೋ ನೀರು ಬರ್ತೈತಿ. ಅದು ಏನಂದ್ರೆ ಒಳ್ಳೆ ರೀತಿ ಒಳಗೆ ನಡೆದೈತಿ.
ಸರಿ ಸರ್, ನಾಗಪ್ಪ ಚವ್ಹಾಣ್ ಅವರು ಹಾವೇರಿ ಮೀಸಲು ಕ್ಷೇತ್ರದ ವಿಧಾನಸಭೆಯ ಚುನಾವಣೆಯ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿವಾಗಿದ್ದರು.
ಹೌದು, ಅದು
ಒಂದನೇದು. ಎರಡನೇದು, ಮುಂಬರ್ತಾ ಇರುವಂತಹ 2028ರ ಚುನಾವಣೆಯಲ್ಲೂ ಕೂಡ ಕೊನೆಯ ಮೀಸಲು ಕ್ಷೇತ್ರ ಇದೆ.
ಹೌದು
ಯಾಕಂದ್ರೆ ನಂತರ ಮರು ವಿಂಗಡಣೆ ಆಗುತ್ತೆ.
ಹೌದು, ಕ್ಷೇತ್ರ ಹೆಂಗೆ
ಆದ ಕಾರಣದಿಂದ ನಮಗೂ ಒಂದು ಬಾರಿ ಅವಕಾಶ ಸಿಗಲಿ ಅಂತೇಳಿ ಒಂದು ಪ್ರಯತ್ನ ಪಡ್ತಾ ಇದ್ರಿ. ಇದು ಸತ್ಯನಾ ಸುಳ್ಳ ಸರ್? ಇದು ಯಾವ ರೀತಿ ಸತ್ಯ?
ಅದು ಸತ್ಯ. ಅದು ನಾವು ಯಾವ ರೀತಿ ಸತ್ಯ, ನಾವು SC ಇರೋದ್ರಿಂದ ಜನರಲ್ಲಿ ಮಧ್ಯದಲ್ಲಿ ಇರ್ತೀವಿ, ಕೆಲಸ ವರ್ಕರ್ ಮಾಡ್ತೀವಿ. ಪಾರ್ಟಿ ಸಲುವಾಗಿ ಭಾಳ ತುಂಬ ವರ್ಷದಿಂದ ದುಡ್ದೀವಿ, ಪಾರ್ಟಿ ಸಲುವಾಗಿ ದುಡ್ದೀವಿ. ನಾವು ಒಮ್ಮೆ ಆಕಾಂಕ್ಷಿ ಕೇಳತಕ್ಕದ್ದಂತ ಕೇಳ್ತೀವಿ. ನಮ್ಮ ರುದ್ರಪ್ಪ ಸಾಹೇಬ್ರಿಗೆ ಕೊಟ್ಟರು ನಾವು ಅನ್ಕಿರ ಅವ್ರಿಗೆ ವಿರೋಧ ಮಾಡೋದಿಲ್ಲ. ರುದ್ರಪ್ಪ ಸಾಹೇಬ್ರಿಗೆ ಕೊಡ್ಲೇರ ವಿಷಯದೊಳಗೆ ನಾವು ಮತ್ತೆ ನಮ್ಮ ಟಿಕೆಟ್ ಕೊಡ್ಲಿಕ್ಕೂ ಕೂಡ ಬೇರೆದವ್ರು ಕೂಡ ಪಕ್ಷೇತರ ಆದರೂ ಮಾಡ್ಬೋದು ನಾವು. ಆದ್ರೆ ನಮ್ಮ ರುದ್ರಪ್ಪ ಸಾಹೇಬ್ರಿಗೆ ಕೊಡ್ತಾರನ್ನೋ ಉದ್ದೇಶಕ್ಕೆ ಅವ್ರಿಗೆ ಅಪೋಸ್ ಮಾಡೋದಿಲ್ಲ.
ರುದ್ರಪ್ಪ ಲಮಾಣಿಯವರಿಗೆ ಒಂದು ವೇಳೆ ಕೊಡ್ಲಿಲ್ಲ ಅಂದರೆ ಅವಾಗ ನಾಗಪ್ಪ ಚವ್ಹಾಣ್ ಅವರು ಸ್ಪರ್ಧೆ.
ಪಕ್ಷೇತರ ಆದರೂ ಮಾಡ್ತಾರೆ. ಹೌದು, ಸ್ಪರ್ಧೆ
ಸರಿ, ನಿಮಗೆ ಯಾಕೆ ಟಿಕೆಟ್ ಸಿಗಬೇಕು, ರುದ್ರಪ್ಪ ಅವರಿಗೆ ಯಾಕೆ ಟಿಕೆಟ್ ಕೊಡಬೇಕು? ಸತತವಾಗಿ ಬ್ಯಾಡಗಿಯಿಂದ ಕೂಡ ಶಾಸಕರಾಗಿದ್ದಾರೆ, ಅಲ್ಲಿ ಕೂಡ ಸ್ಪರ್ಧೆ ಮಾಡಿದಂಥವ್ರು, ಈ ಕಡೆ ಹಾವೇರಿಂದ ಸ್ಪರ್ಧೆ ಮಾಡಿ ಸಚಿವರಾದಂಥವರು, ಈಗ ಉಪಸಭಾ ಅಧ್ಯಕ್ಷರಾದಂಥವರು, ಮತ್ತೆ ಬೇರೆದವ್ರಿಗೊಂದು ಅವಕಾಶ ಸಿಗ್ಬೋದಲ್ಲ? ನಿಮ್ಮ ಕಾಸ್ಟ್ನಲ್ಲಿ ಬೇರೆ ಜನ ಇದ್ದಾರೆ, SC ಅನ್ನೋಂಥವ್ರು ಬೇರೆ ಜನ ಬರ್ತಾರೆ.
ಆತಾರೆ. ಏನಂದ್ರೆ ನಮ್ಮ ರುದ್ರಪ್ಪರು ಒಳ್ಳೆ ಮನುಷ್ಯರು, ಜನರ ಮಧ್ಯದಲ್ಲಿ ಕೆಲಸ ಮಾಡ್ತಾರೆ, ಒಳ್ಳೆ ಸ್ವಭಾವದವರು, ಒಳ್ಳೆ ಜನರಲ್ಲಿ ಯಾವುದೇ ಕಾಸ್ಟ್ ನನ್ನ ಅವರು ಇವರು ಅನ್ನೋದಿಲ್ಲ. ಅಂದಾನೆ ಹಗಲು ರಾತ್ರಿ ಸಮಸ್ತಾರೆ ಜನರಿಗೆ. ಅವ್ರಿಗೆ ಏನೇ ಫೋನ್ ಮಾಡಿದ್ರು ಎಲ್ಲೇ ಕೆಲಸ ಇದ್ರು ಮಾಡಿಕೊಡೋಂಥ ವ್ಯಕ್ತಿ, ಅವ್ರಿಗೆ ಕೊಡ್ಬೇಕನ್ನೋದು ನಮ್ಮ ಅಭಿಪ್ರಾಯ ರುದ್ರಪ್ಪ ಲಮಾಣಿಯವರಿಗೆ.
ಸರಿ, ಒಂದು ವೇಳೆ ಬದಲಾವಣೆ ಹಾದಿ ಕಡೆ, ಬದಲಾವಣೆಯ ಮುಖದ ಕಡೆ, ಬದಲಾವಣೆಯ ಛಲದ ಕಡೆ ಹೋದ್ರೆ ಛಲವಾದಿಯವರಿಗೆ ಸಿಕ್ತಂದ್ರೆ ಏನು ಮಾಡಕ್ ಹೋಗ್ತೀರಿ ಹಾವೇರಿ ವಿಧಾನಸಭಾ ಕ್ಷೇತ್ರ?
ಅದು ರುದ್ರಪ್ಪ ಲಮಾಣಿಯವ್ರಿಗೆ ಸಿಕ್ಕರು ನಾವು ಅನ್ಕಿರ್ ಪಾರ್ಟಿ ಬಿಟ್ಟು
ಚಲೋ ಸರಿ, ನಾಗಪ್ಪ ಚವ್ಹಾಣ್ ಅಂದ್ರೆ ಯಾರು?
ನಾವು ಅನ್ಸೋಣ.
ನೀವು ನಿಮಗೆ ಅವಕಾಶ ಮಾಡಿ ಕೊಟ್ರೆ ಏನು ಬದಲಾವಣೆ ಕಡೆ ಹೋಗಬಹುದು?
ಹಾವೇರಿ ವಿಧಾನಸಭಾ ಕ್ಷೇತ್ರ.
ಅಲ್ಲ, ಎಲ್ಲರೂ ಮಾಡ್ತಾರೆ. ನಮ್ಮ ಕಾಂಗ್ರೆಸ್ ಪಾರ್ಟಿ ಒಳಗೆ ಯಾವುದೇ ಮನುಷ್ಯರು ಅವರು ತಪ್ಪು ದಾರಿ ತುಳ್ದಂಗೆ ಎಲ್ಲರೂ ಮಾಡ್ತಾರೆ. ನಾವು ಲಿಂಗಾಯತರ ಜನರು ಕೂಡ ಭಾಳ ಸಂಬಂಧದಲ್ಲಿ ಇರ್ತೀವಿ. ನಮ್ಮ SC ಜನಾಂಗದವ್ರು ಕೂಡ ಸಂಬಂಧ ಅಷ್ಟೇ ಇರ್ತೀವಿ. ಯಾರಿಗೂ ಇವತ್ತರೆಗೂ ಅವ್ರಿಗೆ ಇವರು ಜಗಳ ಹಚ್ಚಂಥ ಕೆಲಸ ಮಾಡೋದಿಲ್ಲ, ಯಾವುದೇ ಅಟ್ರಾಸಿಟಿ ಕೆಲಸ ಮಾಡಿಸೋದಿಲ್ಲ. ನಾವು ನಮ್ಮರಪ್ಪ ಅವರು ಅಂಥೇಳಿ ಏನೋ ಪೊಲೀಸ್ ಸ್ಟೇಷನ್ ಅವರು ಬೇರೆ ಕಾಸ್ಟು ನಮ್ಮ ಕಾಸ್ಟು ಜಗಳ ಅಲ್ಲಿದ್ದಲ್ಲೇ ಬಗೆಹರಿಸ್ತೀವಿ. ಅದನ್ನು ಪೊಲೀಸ್ ಸ್ಟೇಷನ್ ಮಟ್ಲ ಮಟ್ಟ ಹಚ್ಚಂಗಿಲ್ಲ, ಅಲ್ಲೇ ರಾಜಿ ಪಂಚಾಯತಿ ಮಾಡಿ ಸರಿ ಮಾಡಿಸೋಂಥ ಕೆಲಸ ಮಾಡ್ತೀವಿ. ಅದಕ್ಕೆ ನಮಗೂ ಒಮ್ಮೆ ಅವಕಾಶ ಬೇಕಂತ ಕೇಳ್ತೀವಿ ನಾವು. MLA ನಾವು ಆಗ್ಬೇಕಪ್ಪ ಅನ್ನೋಂಥ ವಿಚಾರ ಇದೆ.
ಎಷ್ಟು ಬಾರಿ ನಾವು ಜಿಲ್ಲಾ ಪಂಚಾಯತಿ ಮೆಟ್ಲು ಹತ್ತೋದು, ಒಂದ್ ಬಾರಿ ನಾವು ವಿಧಾನಸಭೆ ಮೆಟ್ಲು ಹತ್ತಬಹುದಾ?
ಹತ್ತಬೇಕು ಅನ್ನೋದು ವಿಚಾರ.
ಸರಿ, ವಿಧಾನಸಭೆ ಮೆಟ್ಲು ಹತ್ತಲಿಕ್ಕೆ ಹೋಗಿ ಡೆಲ್ಲಿ ಪಾರ್ಲಿಮೆಂಟ್ ಮೆಟ್ಲು ಹತ್ತಿದ್ರೆ?
ಅಲ್ಲ, ಅದು ನಮ್ಮ ಹಣೆ ಬರ, ಅದು ಹೇಳಲಿಕ್ಕೆ ಬರೋದಿಲ್ಲ. ನಮ್ಮ SC ಮೀಸಲು ಕ್ಷೇತ್ರ ಇದ್ದಾಗ ಮಾಡ್ಬೋದು,
ಅಲ್ಲ, SC ಮೀಸಲು ಕ್ಷೇತ್ರ ಇದ್ದಾಗ ಜಡ್ಪಿ ಏರ್ತಾ ಇದ್ರಿ, ಜಡ್ಪಿಯಿಂದ TP ಹೋದ್ರಿ, TP ಇಂದ ವಿಧಾನಸಭೆ ಬಂದ್ರಿ, ವಿಧಾನಸಭೆಯಿಂದ ಪಾರ್ಲಿಮೆಂಟ್ ಕನ್ಸು ಕಾಣಬಹುದಲ್ಲ, ಕೆಲವೊಂದ್ ಜನ ಕಾಣ್ತಾರಲ್ಲ.
ಕಾಣ್ಬೋದು. ನಾವು ಅಂತೆ ಅಷ್ಟು ಆಕಾಂಕ್ಷಿ ಅಲ್ಲ ಪಾರ್ಲಿಮೆಂಟಿದ್ದು
ಎಲ್ಲೋ ಇದ್ದಂತ ಆನಂದ ಸ್ವಾಮಿ ಗಡ್ಡದೇವರ ಮಠ 2013ರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋಲಿಸ್ಲಿಕ್ಕೆ ಕಾರಣವಾಗಿರ್ತಕ್ಕಂಥವ್ರು ಈ ಕಡೆ 2008ರಲ್ಲಿ ವಿಧಾನ ಪರಿಷತ್ ಚುನಾವಣೆ DV Sadananda ಗೌಡರ ಮುಂದುಗಡೆ ವಿಧಾನ ಪರಿಷತ್ ಚುನಾವಣೆ ಸೋತಂತ ವ್ಯಕ್ತಿ ಇಲ್ಲಿ ಬಂದು 2024 ಲೋಕಸಭೆಗೆ ಸ್ಪರ್ಧೆ ಮಾಡಿದ್ರಲ್ಲ, ಅದು ಈಸಿ ಆಗುತ್ತೆ, ಇದು ಯಾಕೆ ಈಸಿ ಆಗೋದಿಲ್ಲ?
ಅಲ್ಲ ಮಾಡ. ಅದು ಈಜಿ ಅಂದ್ರೆ
ಪಂಚಮಶಾಲಿ ಓಟ್ ಜಾಸ್ತಿ ಇದಾವಂತ ಈಸಿ, ಅವರ ಮತವನ್ನು ಕಡಿಮೆ ಇದಾವಂತೇಳಿ ಇದು ಈಸಿ ಆಗೋದಿಲ್ವಾ?
ಇಲ್ಲ. ಚವ್ಹಾಣ್ ಅವ್ರ ಮತನೂ ಹೆಚ್ಚಿಗೆ ಇದೆ, ಮತ ಏನು ಕಡಿಮೆ ಇಲ್ಲ. ಚವ್ಹಾಣ್ ಅವರು ಮತನೂ ಭಾಳ ಇದೆ. ಅದ್ರ ಏನ್ರಿಪ್ಪ ಅಂದ್ರೆ ಪಾರ್ಲಿಮೆಂಟ್ ಮಾಡೋದು ಭಾಳ ಕಷ್ಟ. ನಾವು ಆ ಲೆವೆಲ್ಗಿಲ್ಲ. ಅದರ ಸಲುವಾಗಿ ನಾವು ಅಲ್ಲಿ ಇಲ್ಲ. MLA ಚುನಾವಣೆ
ಅದು ನಿಮ್ಮ ಕಷ್ಟ ಅಲ್ಲ, ಅದು ಮತದಾರರ ಪ್ರಭಾವ ಮೇಲೆ ಬರುವುದು.
ಮತದಾರ ಕಷ್ಟ, ಅದು ಟಿಕೆಟ್ ತಗೊಳ್ಳೋದು ಅಷ್ಟು ಕಷ್ಟ ಇಲ್ಲ. ಅವರು ಗಡ್ಡದ ಆನಂದ ಸ್ವಾಮಿ ಗಡ್ಡದವ್ರ ಮಠವರು, ಅವ್ರ ತಂದೆಯವರು 2 ಸಲ MLA ಇದ್ದರು. ಹಿಂದೆ MLC Sadananda ಗೌಡನ್ ಕೂಡ
ನಿಮ್ಮ ಧರ್ಮಪತ್ನಿಯವರು ವಿಧಾನ ಪರಿಷತ್, ಇದು ನಿಮ್ಮ ಧರ್ಮಪತ್ನಿಯವರು ಕೂಡ ZP ಸದಸ್ಯರಿದ್ದಾರಲ್ಲ.
ಅವ್ರು ಸದಸ್ಯರಿದ್ದರು. ಸದಸ್ಯರು ಅಲ್ರ ಇದೇ ಕಾನ್ಸ್ಟಿಟ್ಯೂನ್ಸಿ ಮುಂದೆ ಇರೋದಿಲ್ಲ. ಅದು ಒಂಥರ ಗಾಳಿ ಇದ್ದಂಗೆ, ದೊಡ್ಡ ಅಷ್ಟು ಹೈ ಲೆವೆಲ್ ಬೆಳೆಯೋದಂಥ ಟಿಕೆಟ್ ಕೇಳಲಿಕ್ಕೆ ಭಾಳ ಕಷ್ಟ ಇರ್ತೈತಿ.
ಸರಿ, ಓಕೆ. ಈಗ ಒಂದು ವೇಳೆ ನೀವು ಕೂಡ ಮುಂದಿನ ಟಿಕೆಟ್ ಆಕಾಂಕ್ಷಿವಾದ ವಿಧಾನಸಭೆ ಚುನಾವಣೆದು ಅಥವಾ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಕೂಡ ಟಿಕೆಟ್ ಆಕಾಂಕ್ಷಿ ಇದ್ದೀರಿ, ತಾಲೂಕಿನಲ್ಲಿ ಎಲ್ಲೋ ಒಂದು ಕೂಡ ರಿಸರ್ವ್ ಬಂದರೂ ಕೂಡ ನಾವು ಸ್ಪರ್ಧೆ ಮಾಡುವ ಅಂತ ತಾವು ಹೇಳ್ತಾ ಇದ್ದೀರಿ.
ಹೌದು ಸರ್, ಹೌದೌದು, ನಿಲ್ಬೋದು, ಹೌದು ಮಾಡ್ತೀವಿ.
ಏನು ಬದಲಾವಣೆ ಕಡೆ ಹೋಗ್ತಾ ಇದ್ದೀರಾ ಸರ್? ನೀವು ಯಾವ ರೀತಿ ಬದಲಾವಣೆ ಮಾಡ್ಬೇಕಂತ ಅನ್ಕೊಂಡ್ರಿ? ಕಾಂಗ್ರೆಸ್ನ 5 ಗ್ಯಾರಂಟಿ, ಈ ಕಡೆ ಚವಾಣ್ ಅವರ ಗ್ಯಾರಂಟಿ.
ನಾವು ಜನರ ಕಡೆ ಜನರ ಕಷ್ಟಗಳನ್ನು ಏನೈತಿ ಅವತ್ತು ಅಲಸಿ ಮಾಡ್ತೀವಿ. ಜನರಿಗೆ ಧೋಕಾ ಮಾಡೋಂಥ ಕೆಲಸ ಮಾಡೋದಿಲ್ಲ. ಜನರು ಯಾವುದೇ ಕಷ್ಟದೊಳಗೆ ಅದಾರಂದ್ರೂ ಅವತ್ತು ಅದನ್ನು ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಸರ್ಕಾರ ಗ್ಯಾರಂಟಿಗಳ ಕೊಟ್ಟೈತಿ ಬಡವರಿಗೆ ಅಥವಾ ಭಾಳ ಜನಕ್ಕೆ ಸಬಲೀಕರಣ ಮಾಡೋಂಥ ಕೆಲಸ ಮಾಡಕ್ಕೆ ಕುಂತೀವಿ. ಈಗ ಆರ್ಥಿಕ ಪರಿಸ್ಥಿತಿ ಐತಿ ಜನಕ್ಕೆ, ಅದನ್ನು ಸಬಲೀಕರಣ ಮಾಡಿ ಮೇಲ್ಗೆ ಎಬ್ಸೋಂಥ ಕೆಲಸ ಮಾಡ್ತೈತಿ ನಮ್ಮ ಪಾರ್ಟಿ. ನಾವು ನಮ್ಮ ಪಾರ್ಟಿ ಕೊಟ್ಟಾಗ ನಾವು ಕೈ ಜೋಡಿಸಿ ನಮ್ದಾದಂಥ ಜಿಲ್ಲಾ ಪಂಚಾಯತಿ ಗ್ರಾಂಟ್ನಲ್ಲಿ ಜನರಿಗಾಗ್ಲೇ ಕೆಲಸ ಮಾಡ್ತೀವಿ.
ಸರಿ ಸರ್, ಕೊನೆಯದಾಗಿ ನಿಮ್ಮ ತಾಲೂಕಿನ ಸವಣೂರು ತಾಲೂಕಿನ ಮತದಾರರಿಗೆ ಮತ್ತು ಹಾವೇರಿಯ ವಿಧಾನಸಭಾ ಕ್ಷೇತ್ರ ಮತದಾರರಿಗೆ, ಸವಣೂರು ತಾಲೂಕಿನ ಜಿಲ್ಲಾ ಪಂಚಾಯತಿ ಆಕಾಂಕ್ಷಿಯಾಗಿ, ಹಾವೇರಿಯ ವಿಧಾನಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ? ಒಂದು ವೇಳೆ ಈ ಬಾರಿ ನಿಮಗೆ ಟಿಕೆಟ್ ಅವಕಾಶ ಸಿಗಲಿಲ್ಲ ಅಂದ್ರೆ ಈ ಜಿಲ್ಲೆ ಈ 83ನೇ ವಿಧಾನಸಭಾ ಕ್ಷೇತ್ರ ಮೀಸಲು ಆದ್ರೆ ಅವಾಗ ನಿಮ್ಮ ನಿರ್ಣಯ ಏನಾಗಬಹುದು?
ಅವತ್ತು ನಿರ್ಣಯ ಆದರೂ ಅಲ್ಲಿ ಮಾಡ್ಬೋದು ನಾವು. ಸಿಗ್ಗಾಂವ್ ಆದ್ರೆ ಸಿಗ್ಗಾಂವ್ಕ್ಕೂ ಮಾಡ್ಬೋದು. ಅಲ್ಲಿ 15 ಈಗ ಇದೊಂದು ಸಲ ಐತಿ ನಮ್ಮ ಹಾವೇರಿಗೆ. ಮತ್ತು ಚೇಂಜ್ ಆದ್ರೆ 28ರ ನಂತರ ಚೇಂಜ್ ಆದ್ರೆ ಹೇಳಕ್ಕೆ ಬರೋದಿಲ್ಲ, ಮಾಡ್ಬೋದು. ಅವತ್ತಿದ್ದು ಏನು ದೇವರವರು ಕೊಡ್ತಾನ, ಆವತ್ತು ಮೂಮೆಂಟ್ ಏನು ಇರ್ತೈತಿ ಆ ಮೂಮೆಂಟ್ ಪ್ರಕಾರ ಮಾಡ್ಬೋದು.
ಸರಿ ಸರ್, ನಿಮ್ಮ ಎರಡು ಕ್ಷೇತ್ರ ಮತ ಬಾಂಧವರಿಗೆ, ಈ ಕಡೆ ಜಿಲ್ಲಾ ಪಂಚಾಯತಿ ಆಕಾಂಕ್ಷಿಯಾಗಿ ಮತದಾರರು, ಆ ಕಡೆ ವಿಧಾನಸಭೆ ಆಕಾಂಕ್ಷಿಯಾಗಿ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ?
ನಾವು ಜಿಲ್ಲಾ ಪಂಚಾಯತಿಯಾಗಿ ಇಲ್ಲೇ ಹಾವೇರಿ ನಮ್ಮ ಯಲುಗಿ ಭಾಗದಿಂದ ಏನು ಡೆವಲಪ್ಮೆಂಟ್ ಮಾಡಿದ್ವಿ, ಅದಕ್ಕಿಂತ ಬಹುಶಃ ಹೆಚ್ಚಿಗೆ ಆದರೂ ನಾವು ಹಾವೇರಿ MLA ಕ್ಷೇತ್ರದಾಗ ಮಾಡ್ತೀವಿ. ಅದ್ರಾಗೇನು ಜನರ ಕೂಡ ಸ್ಪಂದಿಸ್ತೀವಿ. ಅಲ್ಲಿಂದ ಏನ್ರಿ ಅಂದ್ರೆ ಕೆಲಸ ಕಾರ್ಯಗಳು ಈಗ ಏನು ಮಾಡಿದ್ವಿ, ಜನರಿಗೆ ನ್ಯಾಯ ಕೊಡ್ಸೋಕೆ ಏನು ಪ್ರಯತ್ನ ಮಾಡಿದ್ವಿ ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಿಂದ, ಅದೇ ಥರ ಹಾವೇರಿ ಮತಕ್ಷೇತ್ರದಿಂದನೂ ಅದನ್ನೇ ಮಾಡ್ತೀವಿ. ಒಳ್ಳೆ ರೀತಿ ಕೆಲಸ ಮಾಡ್ತೀವಿ. ಈಗ ನಾವು ಹಾವೇರಿ ಯಲುಗಿ ಜಿಲ್ಲಾ ಪಂಚಾಯತಿಂದ ಜನರಿಗೆ ಏನು ಅವಕಾಶ ಮಾಡಿದ್ವಿ, ಜನರ ಕೆಲಸ ಏನು ಮಾಡಿದ್ವಿ, ಈಗ ಹಾವೇರಿ MLA ಕ್ಷೇತ್ರದಿಂದ ನಮಗೆ ಅವಕಾಶ ಮಾಡಿಕೊಟ್ರೆ ಜನರು ಇದಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡಿ ಜನರಿಗೆ ತೋರಿಸ್ಕೊಡ್ತೀವಿ, ಜನರ ಕೆಲಸ ಮಾಡ್ತೀವಿ ಇನ್ನು ಹೆಚ್ಚಿಗೆ ಅಂತ ಹೇಳಿ ನನ್ನ ಆಸೆ ಐತಿ.
Thank you sir. ಇಷ್ಟೊತ್ತಿನವರೆಗೆ ನಾಗಪ್ಪ ಚವಾಣ್ ಅವರೇ ಮತ್ತು ನೀಲವ್ವ ಚವಾಣ್ ಅವರೇ, ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ತಾವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಇಷ್ಟೊತ್ತುವರೆಗೆ ನಮ್ಮ ಜೊತೆ ಮಾತನಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಇಬ್ಬರಿಗೂ.
ನಮಸ್ತೆ ನಮಸ್ತೆ.
ವೀಕ್ಷಕರೇ, ಗಮನಿಸಿದ್ರೆ ಇಷ್ಟೊತ್ತು ಮಾತನಾಡತಕ್ಕಂಥ ಯಲುಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮಾಜಿ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ನೀಲವ್ವ ನಾಗಪ್ಪ ಚವಾಣ್ ಅವರ ವಿಚಾರಗಳು. ನಾಗಪ್ಪ ಚವಾಣ್ ಅವರು ಸವಣೂರು ತಾಲೂಕಿನಿಂದ ಯಾವುದೋ ಕ್ಷೇತ್ರದಲ್ಲಿ ರಿಸರ್ವ್ ಆಗಿ ಬಂದ್ರೆ ನಮ್ಮ ಸ್ಪರ್ಧೆ ಖಚಿತ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದು ಮಹಿಳೆ ರಿಸರ್ವ್ ಬಂದಿರಲಿ ಅಥವಾ ಪುರುಷ ರಿಸರ್ವ್ ಬಂದಿರಲಿ, ಮಹಿಳೆ ಬಂದ್ರೆ ನಮ್ಮ ಧರ್ಮ ಪತ್ನಿಯವರು ಸ್ಪರ್ಧೆ ಮಾಡ್ತಾರೆ, ಪುರುಷ ಬಂದ್ರೆ ನಾನು ಸ್ಪರ್ಧೆ ಮಾಡ್ತೇನೆ. ಮುಂದಿನ 28ರ ವಿಧಾನಸಭೆ ಚುನಾವಣೆಯಲ್ಲಿ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಸವಣೂರು ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಯಲೂಗಿದಿಂದ ನಾನು ಹುಟ್ಟಿ ಬೆಳೆದಿರ್ತಕ್ಕಂಥ ವ್ಯಕ್ತಿ, ಯಲೂಗಿದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ವ್ಯಕ್ತಿ. ಮುಂದಗಡೆ ಹಾವೇರಿ ರಿಸರ್ವ್ ಕ್ಷೇತ್ರದಿಂದ ವಿಧಾನಸಭೆ ಚುನಾವಣೆಗೆ ಹೋಗುವಲ್ಲಿ ನಾನು ಪಾತ್ರ ವಹಿಸ್ತಾ ಇದ್ದೇನೆ. ನಮಗೂ ಒಂದು ಬಾರಿ ಅವಕಾಶ ಸಿಗಬೇಕು. ರುದ್ರಪ್ಪ ಲಮಾಣಿ ಅವ್ರಿಗೆ ಸಿಕ್ಕಿದೆ, ನೆಹರು ಓಲೇಕರ್ ಅವ್ರಿಗೆ ಸಿಕ್ಕಿದೆ, ಶಿವರಾಜ್ ಸಜ್ಜನ್ ಅವ್ರಿಗೆ ಸಿಕ್ಕಿದೆ ಮತ್ತು ಸುಮಾರು ಜನರಿಗೆ ಈ ಕ್ಷೇತ್ರದಿಂದ ಅವಕಾಶ ಸಿಕ್ಕಿದೆ. ಅದೇ ನಮಗೆ ಯಾಕೆ ಸಿಗಬಾರ್ದು? ನಾವು ಯಾಕೆ ಅರ್ಹತೆ ಹೊಂದಿಲ್ಲ? ನಾವು ಯಾಕೆ ಡೆವಲಪ್ಮೆಂಟ್ದಲ್ಲಿ ಪಾತ್ರ ಹೊಂದಿಲ್ವಾ? ನಾವು ಯಾಕೆ ಜನರ ಸಂಪರ್ಕದಿಂದ ಕಡಿತಗೊಂಡಿದ್ದವ ಅನ್ನುವಂಥ ವಿಚಾರಗಳನ್ನು ತಿಳಿಸ್ತಾ ಇರುವಂತ ಇದಷ್ಟು ಮಾಹಿತಿ ನೀಡಿರ್ತಕ್ಕಂಥ ನಾಗಪ್ಪ ಚವಾಣರ ವಿಚಾರಗಳನ್ನು 2000 ಮುಂದೆ ಬರ್ತಾ ಇರುವಂತ 2028ರ ವಿಧಾನಸಭೆ ಚುನಾವಣೆಯ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿವಾಗಿರ್ತಕ್ಕಂಥದ್ದು ನಾನು. ಇದಷ್ಟು ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನೋಡ್ತಾರೆ ನ್ಯೂಸ್ 43 ಇಂಡಿಯಾ. ಜೈ ಹಿಂದ್.